ಫ್ರೆಂಡ್ಸ್, ಈಗ ಎಲ್ಲರದು ಪ್ಲೇಟ್ ಹಚ್ಚಿ ನೋಡ್ರಿ ಈಗ. ವಾ ವಾ, ಏನು ಐಸ್ ಕ್ರೀಮ್ ತಿನ್ನೋದ್ರಿ?
ಬಲ ಹಬೀಬ ಬೀಬ.
ನಾವು ಚಿಕ್ಕು ಮಿಕ್ಕು ಸಣ್ಣವ್ರಿದ್ದಾಗಿಂದ ವಿಡಿಯೋ ನೋಡ್ಕೋತ ಕೂತಿದ್ದಿಲ್ಲ ಮಮ್ಮ. ऐसे शर्माना नहीं, तुम्हारा ही घर है ऐसे, ठीक है? शर्माना नहीं, आराम से खाओ. ಊಟ ನಡೆದ್ರಿ ಮೂರು ಮಂದಿ ಸಾಬ್ರದೀಗ. ಫುಲ್ ಜೋರು ಶೋರು ಸೆ ಕೆಲಸ ಕಾರ್ಯ ನಡೆದ, ಪ್ರಾಜೆಕ್ಟ್ ಮಾಡೋದ್ರಿ, ಹಾಲಿಡೇ ಹೋಮ್ವರ್ಕ್ ನಡೆದದ. ಆಯ್ತು ಆಯ್ತು, ಕೆಲಸ ಮಾಡಿ ಈಗ ನೀಗಪ್ಪಾಗಿ ಎಲ್ಲ. ನೋಡ್ರಿ ಈಗ ಮಸ್ತನತ್ತ ಈಗ ಪಡ್ಡು ಹಾಕ್ಲಕತ್ತೀನಿ ರೀ ನಾನು. ಫಸ್ಟಿಗೆ ಒಂದ್ ಜರ ಅಂಟದಂಗೆ ಐತ್ರಿ, ಮತ್ತು ಆಮ್ಯಾಗ ಈಗ ಚಂದ ಆಗ್ಯಾವ ನೋಡ್ರಿ ಫ್ರೆಂಡ್ಸ್ ಈಗ.
ಎಣ್ಣೆ ಹಾಕ್ಲತ್ತಳ.
ಹ್ಮ್
ಎದ ಸ್ಮೆಲ್ ಹೆಂಗ್ ಹೆಂಗ್ ಹೊಂಟದ ಹೇಳಿ ಮಮ್ಮಿ.
ಹ್ಮ್ ನೋಡ್ರಿ ಫ್ರೆಂಡ್ಸ್, ಒಂದು ಸಖತ್ತಾದಂಥ ವಿಡಿಯೋ ಹಾಕಿ ನೋಡ್ರಿ. ನಮ್ಮ ಚಿಕ್ಕು ಮಿಕ್ಕು ಸಣ್ಣವ್ರಿದ್ದಾಗ ಅವಾಗ ನಾವು ಗುಲ್ಬರ್ಗಾಗ ಹೋಗ್ಲತ್ತಿದ್ವಿ. ಅಥವಾ ಟ್ರೈನ್ನಾಗಿಂದ ಒಂದು ಕ್ಲಿಪ್ ಅದ ರೀ ಫ್ರೆಂಡ್ಸ್, ಅದು ನಾ ಇದ್ರಾಗ ಹಾಕ್ಲಕತ್ತೀನಿ ನೋಡಿ. ವಿಡಿಯೋ ಕಂಟಿನ್ಯೂ ಆಗಿ ನೋಡ್ರಿ. ಅದು ಇಷ್ಟು ಚಂದ ವಿಡಿಯೋ ಅದ ರೀ ಫ್ರೆಂಡ್ಸ್, ಎಕ್ದಮ್ ಸೂಪರ್, ಎಕ್ದಮ್ ಕ್ಯೂಟ್ ಕ್ಯೂಟ್ ಇದ್ದಾರೆ ನೋಡ್ರಿ ಅವಾಗ ಚಿಕ್ಕು ಮಿಕ್ಕು. ತೋ ವಿಡಿಯೋ ಮಾತ್ರ ಮಿಸ್ ಮಾಡ್ಲಾರ್ದಂಗೆ ನೋಡ್ರಿ ಫ್ರೆಂಡ್ಸ್.
ಅಯ್ಯ, ಅದು ಹಾಕ್ಲ ಮಮ್ಮಿ ಮಿಕ್ಕಿದು ಪಪ್ಪಗ.
ಪಪ್ಪನ ಜೊತೆ ಜಗಳ ಮಾಡತ್ತಿದ್ದು ದಿನ ಒಂದೊಂದು ಹಾಕಮ್ಮಂತ.
ಹಾ.
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs.
Good morning.
ಬರೀತಿ blog ಏನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿನ ನೋಡಮ್ರಿ ಫ್ರೆಂಡ್ಸ್. ತೋ ಇವ್ರಿಗೆ ನೋಡ್ರಿ ಫುಲ್ ಕೆಮ್ಮ ನೆಗಡಿ ಜ್ವರ ಬಂದ್ಬಿಟ್ಟದ. ತೋ ಇವತ್ತ ಮನ್ಯಾಗ ಕೂತೆ ಕೆಲಸ ಮಾಡ್ತಾರೆ, ವರ್ಕ್ ಫ್ರಮ್ ಹೋಮ್ ಮಾಡತ್ತಾರ. ಸೊ ನಮ್ಮ ಇಕ್ಕೋನಿ ಎದ್ಬಿಟ್ರೆ ನಾನು ಅವಾಗ ಬೆಳಗ್ಗೆನೇ ಎದ್ದಿ ನೋಡ್ರಿ ಏಳು ಗಂಟೆಗೆ. ಇವತ್ತು ಹೋಗಲ್ಲ ಅಂದ್ರೆ ಏಳಕ್ಕೆ ಎದ್ದಿದ್ದೆ. ನೀರು ತುಂಬಿ ಅವಾಗ ನೋಡಿದ್ ಒಟ್ಟ ಮಕ್ಕೊಂಡೆಲ್ಲ. ನನಗೂ ಅಂಜ ಮೈ ಬೆಚ್ಚಗಾದಂಗೆ ಆಗ್ಬಿಟ್ಟದೆ ಫುಲ್. ಹಂಗೆ ತಲೆ ಅಂದ್ರೆ ಚಳಿ ಸಿಡ್ಲಿತ್ತದ. ಎರಡು ದಿನ ಆಯಿತು. ಅಲ್ಲಿ ನೋಡ್ರಿ ನಮ್ಮ ಚಿಕ್ಕಣ್ಣ ನೋಡ್ರಿ ಅಲ್ಲಿ ಮ್ಯಾಗ ಕೂತಾನ. ತೋ ಈಗ ಒಂದಿಷ್ಟು ಈಗ ಚಾದು ಮಾಡಿ ಈಗ ಬಡಬಡ ಒಂದಿಷ್ಟು ಚಾದು ಕುಡ್ದು ಮಾಡ್ಕೇಸಿನ ಈ ಕೆಲಸ ಕಾರ್ಯಗಳು ಶುರು ಮಾಡ್ಕೊಂಬರಮ್ರಿ. ಬರ್ರಿ ಬ್ಲಾಗ್ನಾಗ ಏನೇನತ್ತ ಏನೇನು ಸುದ್ದಿ ಅಂತ ಕಂಟಿನ್ಯೂ ಆಗಿ ನೋಡಕತ್ತೀರೆಲ್ಲರು.
ಏನ್ ಮಾಡ್ಲತ್ತಿ?
ಈಗ ನೋಡಪ್ಪ ಚಾ ಮಾಡಕ್ಕೆ ಇಟ್ಟೀನಿ.
ಹ್ಮ್.
ಮತ್ತಂದ್ರೆ ನೋಡು ಪಡ್ಡು ಮಾಡ್ಬೇಕಲ್ಲತ್ತೀನಿ. ಆರ್ತಿ ಭಾಬಿ ಸ್ವಲ್ಪ ದೋಸೆ ಇಟ್ಟು ಕೊಟ್ಟಿರಲ್ಲ ನಿಮ್ಮ ಪಪ್ಪ ಸಲುವಾಗಿ ಅಂತ ಕೇಸಿನ.
ಹ್ಮ್. ಹ್ಮ್.
ಸೊ ಅದಕ್ಕೋಸ್ಕರ ನಾ ಏನು ಮಾಡಕತ್ತೀನಿ ಅಂದ್ರೆ ಒಂದು ಸ್ವಲ್ಪ ಪಡ್ಡು ಮಾಡ್ಕೊಳಕತ್ತೀನಿ.
ಪಡ.
ಅಂದ್ರೆ ನಮ್ಮ ಕಡೆ ನಾವು ಗುಪ್ಳಂಗಿ ಅಂತೀವಿ, ಪಡ್ಡು.
ಹ್ಮ್, ಮಾಡ್ ಮಾಡ.
ನಾ ಈಗ ನಮ್ಮ ಮೂರು ಜನ ಸಲುವಾಗ ಚಾ ತೊಗೊಂಡು ಬಂದೀನಿ. ಮಿಕ್ಕುಗ, ನನಗೆ, ಅವ್ರ ಪಪ್ಪಾಗ. ಇದು ಅವ್ರ ಪಪ್ಪನ ಗ್ಲಾಸ್, ಅದು ನಂದು ಮಿಕ್ಕೊಂದು. ಚಿಕ್ಕ ಎದ್ದಿಲ್ಲ, ಒಬ್ಬನೇ ಬಿಸ್ಕಿಟ್ ತಿನ್ನತ್ತನ. ನಾ ಮಟ್ರಿ ತೊಗೊಂಡಿನಿ. ಮತ್ತಂದ್ರೆ ಇಲ್ಲಿ ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿನ್ಕಾಯಿ ಹುಳ್ಕೊಳತ್ತೀನಿ, ಯಾಕಂದ್ರೆ ಪಡ್ಡು ಮಾಡ್ಬೇಕಲ್ಲಕತ್ತೀನಿ ರೀ, ಅದಕ್ಕೋಸ್ಕರ. ತೋ ಈಗ ಜಲ್ದಿ ಜಲ್ದಿ ಎಲ್ಲ ಮಾಡ್ಕೊಂಡು
ಅರ್ಜುನ್ ಮಮ್ಮಿಗಿ ಕೊತ್ತಂಬರಿ ಸೋಸ್ಲತ್ತಾಳ. ಈಗ ಪುದೀನ ಆಗ್ಯದ, ಕೊತ್ತಂಬರಿ ಸೋಸ್ಲತ್ತಾಳ.
ಹ್ಞೂ
ಆ ಕಡೆ ಪಪ್ಪ ಇನ್ನ ಬಿ ಕೆಲಸ ಮಾಡ್ಲತ್ತಾರ.
ಮಸ್ತ್ ಅನ್ನತ್ತೆ ನೋಡ್ರಿ. ಪಡ್ ಮಾಡೋ ಸಲುವಾಗೆಲ್ಲ ಮಿಕ್ಸ್ ಮಾಡಿ ಇಟ್ಟುಬಿಟ್ಟೇನಿ, ಚಂದ ನೆನೆ ಬೀತದದು. ಅದು ನೆನೆತನೆ ಬಡ ಬಡ ಇವು ಸೋಸ್ಕೊಳಕತ್ತೀನಿ. ಅದ್ರ ಉಳ್ಳಾಗಡ್ಡಿ, ಟಮಾಟೆ, ಮೆಣಸಿನ್ಕಾಯಿ ಎಲ್ಲ ಹಾಕಿನಿ. ಅದ್ರ ಇನ್ನು ಕೊತ್ತಂಬರಿ ಕಟ್ ಮಾಡಿ ಹಾಕಬೇಕು. ಬಟ್ ಕೊತ್ತಂಬರಿ ಚಂದನ ತೊಳೆದು ಆಮೇಲೆ ಕಟ್ ಮಾಡಿ ಹಾಕ್ತೀನಿ ರೀ, ಹಿಂಗೆ ಹಾಕಲ್ಲ. ಯಾವಾಗ ಭೀ ಅಡುಗೆ ಮಾಡೋ ಟೈಮ್ನಾಗ ನಾ ಹಾಗೆ ಹಾಕ್ತೀನಿ. ಮತ್ತು ಇವು ಮೆಣ್ಸಿನ್ಕಾಯಿ ಅವಲ್ರಿ, ಇವಕ್ಕೆಲ್ಲ ಚಂದ ಕಡದ್ ಕೇಸಿಂದ್ರ ಇದ್ರಾಗ ಬೆಳ್ಳುಳ್ಳಿ ತೊಳೆದು ಏನು ಮಾಡ್ತೀನಿ ರೀ, ಬೆಳ್ಳುಳ್ಳಿ ಹಾಕಿ ಉಪ್ಪು ಹಾಕಿ ಮಿಕ್ಸಿ ಮಾಡ್ಕೇಸಿಂದ್ರ ಇಟ್ಬಿಡ್ತೀನಿ ರೀ. ಯಾಕಂದ್ರೆ ಅವಾಗ ಅವಾಗ ಪಲ್ಯ ಅದು ಮಾಡ್ತೀವಲ್ರಿ, ಇತ್ತು ಹೀರಿಕಾಯಿ ಪಲ್ಯ ಇತ್ತು, ಯಾವ್ದ್ರ ಹಿಂಗೆ ಕಾಯಿ ಜನ್ಸ್ ಇರ್ತದ್ರಿ, ಅದ್ರ ಹಾಕಕ್ ಬರ್ತದಲ್ಲ ಹಂಗಂತ ಕೇಸಿನ. ಸೊ ಪುಡಿ ಖಾರನ ಇದ್ರಾಗ ಹಾಕಲ್ಲಲ್ರಿ, ಪೀಸ್ ಇಟ್ಟೇವಲ್ರಿ, ಬಡ ಬಡ ಮಾಡಕ್ ಬರ್ತದ ಹೌದಲ್ಲ. ಸೊ ಇದೊಂದು ಟಿಪ್ಸ್ ತಮ್ಮನ್ ನೋಡಿರಲ್ರಿ, ಒಂದು ಟಿಫಿನ್ ಚಂದ ತುಂಬಿಟ್ಬಿಟ್ಟಿದೆ ಈಗಿನ ಥರ ನಡೀತು. ನಿನ್ನ ನೈಟ್ ರಾಜಗಿರಿ ಪಲ್ಯ ಮಾಡಿದ್ರಲ್ಲಿ ಕಲಾಸ ಐತದು. ಸೊ ಈಗ ಅದಿಷ್ಟನ್ನು ಪೀಸ್ ಇಡ್ಬೇಕು. ಭಾಳ ಜಗ್ಗಿ ಕೆಲಸಗಳವ, ನಿದ್ದಿನೂ ಅಷ್ಟೇ ಹೊಂಟದ್ರಿ. ಈಗ ಮನ್ಯಾಗ ಹಣ ಸಂತೋಷ ಅಂತ ಕೇಸ ಸುಮ್ ಗಪ್ಪ ಕೂತೀನಿ ಅಂದ್ರೆ ನಾನು ಅವ್ರಿಬ್ಬರ ಜೊತೆ ಮಕ್ಕೊಂಡಿರ್ತಿದ್ರಿ ಇಷ್ಟೊತ್ತನ. ಈಗ ಅವ್ರಿಗೆ ನಾಷ್ಟ ಬೇಕಾ, ಈಗ ಮಾಡ್ಕೊಡ್ಬೇಕಲ್ಲ, ಅದಕ್ಕೋಸ್ಕರ ಗಪ್ಪ ಕೂತೀನಿ. ಅವ್ರಿಗೆ ಈಗ ಮಾಡ್ಕೊಡ್ತೀನಿ ರೀ. ಮಸ್ತ್ ಮಸ್ತ್ ಈಗ ಪಡ್ಡು ಹಾಕೊಂಬರ್ರಿ ಈಗ ಜಲ್ದಿ ಜಲ್ದಿ. ಈಗ ಅವ್ರಿಗೆ ನಾಷ್ಟ ಬೇಕಂತ ಅಲ್ಲಕತ್ತಾರ.
ನೋಡ್ರಿ, ಪಡ್ ನಡೆದ ಸರಿಯಾಗಿ ಇಲ್ಲಿ. ಏನೋ ಏನು ಮಜ್ಜಿಗೆ ಗಿಜ್ಜಿಗೆ ತೊಗೊಂಬಂದಾರ.
ಇನ್ನ ಮಜ್ಜಿಗೆ ಸಾರು ಮಾಡ್ಕೋಬೇಕು. ಇದ್ರ ಜೊತೆ ಮಸ್ತ್ ಅಂತ ಕಾಂಬಿನೇಷನ್ ಸೂಪರ್ ಆಗಿ. ಹಂಗೆ ಮೊಸರು ಹಚ್ಕೊಂಡು ತಿಂದ್ರೆ ಬಿ ನಡೀತದ, ಬಟ್ ಇರ್ಲಾಕ ಅಂತ ಕೇಸಿನ್ರಿ ನಾನೇ ಇನ್ನ ಮಜ್ಜಿಗೆ ಈ ಕಡೆ ತಗೋರ್ವ.
ಹ್ಞೂ.
ಹೊರಗೆ ಬಿಸಿಲು ಹೆಂಗಂದ್ರೆ ಎಕ್ದಮ್ ಖತರ್ನಾಕ್ ಬಿಸಿಲು, ಎಕ್ದಮ್ ದಗ್ದಾಗಲತ್ತದ. ಲೈಟ್ ಬರೋದು ಹೋಗೋದು ಮಾಡ್ಲತ್ತದ, ಯಾಕೋ ಏನೋ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ್. ಈಗ ಜಲ್ದಿ ಜಲ್ದಿ ಇದು ಮಾಡ್ಕೋತೀನಿ. ಇಂಡಕ್ಷನ್ ಮ್ಯಾಗ ಎಣ್ಣೆ ಇಟ್ಟಿನಿ, ಲೈಟ್ ಗೋಯಿಂಗ್. ಸೊ ಎಲ್ಲ ಇಲ್ಲೇ ಇಟ್ಕೊಂಡು ಕೂತೀನಿ. ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಮಜ್ಜಿಗೆ ಎಲ್ಲ ಇಲ್ಲೇ ಇಟ್ಕೊಂಡು ಕಿಸಿ ಕೂತೀನಿ. ಅವ್ರಿಬ್ರಿಗೆ ಜನ ನೋಡ್ಕೊ ಜರ ಸಂಭಾಳ್ಸ್ಕೊಂಡು ನನ್ಗತನ ಬಡ ಬಡ ಮಾಡ್ಕೋತೀನಿ, ಓಕೆನಾ?
ಹಾಂ, ಸರಿ.
ಒಂದು ಸಣ್ಣ ಪಾರವ ಎಲ್ಲ ಅವಕ್ಕೆ ಹಾಲು ಗೀಲು ಕುಡಿಸ್ಬೇಕ್ರಿ ಅವಕ್ಕೆ ನಾವು ಜರ. ನೋಡ್ರಿ ಫ್ರೆಂಡ್ಸ, ಮಸ್ತ್ ಅನ್ನತ್ತ ನೋಡ್ರಿ. ಇಲ್ಲಿ ಪಡ್ ರೆಡಿ ಆಗ್ಬಿಟ್ಟವ್ರಿ. ಮತ್ತಂದ್ರೆ ಮಜ್ಜಿಗೆ ಸಾರು ಮಾಡ್ಕೊಂಡಿನ್ರಿ. ಅದ್ರ ಜೊತೆ ಕಾಂಬಿನೇಷನ್ ಎಕ್ದಮ್ ಸೂಪರ್ ಕಾಣಿಸ್ತದಲ್ರಿ, ಎಕ್ದಮ್ ಟೇಸ್ಟ್ನು ಹತ್ತದಲ್ಲ. ಸೊ ಪಡ್ಡ ಮತ್ತಂದ್ರೆ ಇದು ಎಕ್ದಮ್ ನೋಡ್ರಿ ಎಷ್ಟು ಚಂದ ಆಗ್ಯದ, ಎಕ್ದಮ್ ಸಾಫ್ಟ್ ಸಾಫ್ಟ್ ಈಗ ರೀ, ಎಕ್ದಮ್ ಮಸ್ತ್, ಎಕ್ದಮ್ ಟೇಸ್ಟಿ ಟೇಸ್ಟಿ ರೀ. ಈಗ ನೋಡ್ರಿ ಇವ್ರಿಬ್ಬರದು ಈಗ ತಿನ್ನೋದೈತು, ಉಣೋದೈತು, ಎಲ್ಲ ಐತಿ. ಈಗ ಇಬ್ಬರು ಕಲ್ತ್ ಕೇಸಿಂದ್ರ ನೋಡ್ರಿ ಈಗ ಕೆಲಸ ಮಾಡ್ಕೋತ ಕುಂತಾರ. ಅವ್ರ ಪಪ್ಪ ನಾಷ್ಟ ಮಾಡ್ಕೇಸಿಂದ್ರ ಹೊರಗೆ ಹೋಗ್ಯಾರ ನೋಡ್ರಿ, ತಿರ್ಗಾಡ ಬರ್ತೇನಂತ ಕೇಸಿಂದ್ರ ಜರ ಮೈಂಡ್ ಫ್ರೆಶ್ ಮಾಡ್ಕೊಂಡ್ ಬರ್ತೇನಂತ. ಸೊ ನಮ್ಮ ಚಿಕ್ಕಣ್ಣ ಮತ್ತು ನಮ್ಮ ಮಿಕ್ಕಣ್ಣ ಇಬ್ರು ಕಲ್ತ್ ಕೇಸಿನ ಮಸ್ತ್ ಅನ್ನತ್ತ ಹೋಮ್ವರ್ಕ್ ಮಾಡಕತ್ತಾರ. दो दो कलर है उसमें, दो दो.
तो बीस का ये एक दस का, एक दस का ये मिलता है दस का।
हम्म
ये ये साथ में नया नया आया ना,
अच्छा
वैसे तो है पुराने लेकिन आए नहीं अभी ना।
चलो ठीक है, कर लो कर लो।
थोड़े दिनों में ये है ना, एक दो बार यूज करने पे खत्म कर दूंगा मैं, क्योंकि ना काम बहुत है मेरा, तो उसमें ज़्यादा चाहिए होता है ना।
ठीक है ठीक है, कोई बात नहीं, कर ले मेरे को जल्दी जल्दी काम कर बैठ गए. ನಾ ಒಂದು ಜರ ಸುಮ್ಮ ಅಡ್ಡಾಗಿ ನೋಡ್ರಿ, ತಲೆ ಅಂದ್ರೆ ತಲೆ ಸಿಡ್ಲಿತ್ತದ.
का काम होगा।
ಈಗ ಮತ್ತೆ ಈಗ ಮತ್ತೆ ಮಧ್ಯಾಹ್ನದ ಅಡುಗೆ ಎಲ್ಲ ಮಾಡ್ಬೇಕು ರೀ ಜಲ್ ಜಲ್ದಿ. ಅವ್ರು ಏನು ಉಣ್ತಾರೋ ಪಾಪ ಬಂದ್ಬೇಕು ಕೇಳ್ತೀನಿ, ಕೇಳಿ ಮತ್ತೆ ಮಾಡೋದನ್ನು ಮಾಡ್ಬೇಕು ರೀ.
आज भी मम्मी मुझे दो दो खत्म करना है, ठीक है ना?
ಆಯ್ತು ಆಯ್ತು, ಏನೇನು ಮಾಡೋದ ಮಾಡು.
पप्पा क्या क्या है?
उधर देख।
Super super yes super hello सब खा के हम सब।
तुम कहाँ पे हो?
हाँ, वो बोला।
तुम कहाँ जा रहे हो?
ये देखो, one sauce, two sauce, three sauce, four sauce, five.
नहीं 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 नहीं।
बस खा ले तो खा ले।
ನೋಡ್ರಿ ಇಲ್ಲಿ ಚಿಕ್ಕಣ್ಣ ಮತ್ತಂದ್ರ ಅನ್ಮೋಲ್ ಇಬ್ರು ಕಲ್ತ್ ಕೇಸಿನ್ರಿ ಕೆಲಸ ಮಾಡ್ಲತ್ತಾರ. दोनों क्या बना रहे हो?
देख डायरी के अंदर कैसे बनाना है? हाँ, Book mark.
ಆ ಚಿಕ್ಕು दोनों क्या बना रहे हो? ಹ್ಮ್ ಮತ್ತೆ ಇಲ್ಲಿ ನೋಡ್ರಿ ಇವ್ರು ಸಾಬರ್ ತಿರ್ಗ್ಯಾಡ್ ಬಂದ್ ಕೇಸ ಕೆಲಸ ಮಾಡ್ಕೋತ ಕುಂತಾರ.
मार्क इसीलिए बनाना है। तो ये बना दे भी मेरा भी अंदर।
ಇವ್ರು ಇಲ್ಲಿ ಮಾಡ್ಕೋತ ಕುಂತಾರ.
ನೋಡಿ ಫ್ರೆಂಡ್ಸ್, ಮಮ್ಮಿ ಬಟ್ಟೆ ಮಾಡಿಸ್ಲತ್ತಾಳ.
ಹ್ಮ್ ಈಗ ಅರ್ಧ ಮಡ್ಕೇಸಿಂದ ಇಟ್ಟು ಬಿಟ್ಟಿನ್ರಿ, ಪೂರಾ ಎಲ್ಲ ಉಳಿಸಿ ಮಾಡ್ಕೇಸಿಂದ ಇಟ್ಟು ಬಿಟ್ಟಿರು. ಇವು ನಿನ್ನ ಒಗ್ದಿ ಬಟ್ಟಿ ಅವ ನೋಡ್ರಿ ಫ್ರೆಂಡ್ಸ್, ಎಲ್ಲ ಒಣಗ್ಯಾವ ತೊಗೊಂಬಂದಿನಿ. ಬ್ಯಾಳಿ ಸಾರಿಗೂ ಇಟ್ಟು ಬಿಟ್ಟಿನ್ರಿ ನಾನು. ಸೊ ಬ್ಯಾಳಿ ಸಾರು ಆಗತ್ತನ ನಾ ಏನ್ ಮಾಡ್ಲಿ ಅನ್ಕೇಸಿಂದ ಈಗ ಬಟ್ಟಿ ಮಡ್ಸ್ಕೋತ ಕೂತೀನಿ ನೋಡ್ರಿ ಜಲ್ದಿ ಜಲ್ದಿ. ಇನ್ನ ಸ್ನಾನ ಮಾಡ್ಬೇಕ್ರಿ, ಇನ್ನ ಇನ್ನ ಜಗ್ಗಿ ಕೆಲಸ ಅವ ರೀ. ನಾನು ನೋಡ್ರಿ ಈಗ ಬ್ಯಾಳಿ ಸಾರು ಮಾಡ್ಬೇಕಂತ ಕೇಸಂದ್ರ ಬೆಳ್ಳುಳ್ಳಿ ಕುಟ್ಕೊಂಡಿನಿ, ಕೊತ್ತಂಬರಿನೂ ಇಟ್ಕೊಂಡಿನಿ. ಇದ್ರಾಗ ಈಗ ಬ್ಯಾಳಿನೂ ಕುದಿಸ್ಕೊಂಡ್ಬಿಟ್ಟಿನಿ ರೀ ಫ್ರೆಂಡ್ಸ. ಮಸ್ತ್ ಅನ್ನತ್ತ ಇಲ್ಲಿ ನೋಡ್ರಿ ಈಗ ಬ್ಯಾಳಿನೂ ಕುದ್ದದ ಇದ್ರಾಗ ಈಗ. ಹ್ಮ್ ಮಸ್ತ್ ಅನ್ನತ್ತ. ಇಲ್ಲಿ ನೋಡ್ರಿ ಈಗ ಇಲ್ಲಿ ಅನ್ನಕ್ಕೂ ಇಟ್ಟುಬಿಟ್ಟಿನಿ. ದಾಲ್ ಚಾವಲ್ ಪಾಪಡ್ ಮಾಡ್ಬೇಕಲ್ಲತ್ತೀನಿ. ಈಗ ಚಿಕ್ಕುಗ ಮತ್ತಂದ್ರೆ ಅನ್ಮೋಲ್ ಅಣ್ಣಾಗ ಇಬ್ಬರಿಗೆ ನೋಡ್ರಿ ಇದು ಒಯ್ದ ಕೇಸಿನ ಬಿಸ್ಕೆಟ್ ಕೊಟ್ಟು ಬರ್ತೀನಿ. ನಮ್ಮ ಇಕ್ಕು ನನಗೆ ಉಳ್ಳಾಗಡ್ಡಿ ಕಟ್ ಮಾಡ್ಕೊಡ್ಲತ್ತಾನ, ಹೆಲ್ಪ್ ಮಾಡ್ತಾನೆ. ಅನ್ಮೋಲ್ ಎಲ್ಲೋ ಖಾವ್ ಚಿಕ್ಕಿ ಚಿಕ್ಕಿ ಅದ ಮುಂದೆ ಸರಿತೀನು ಅದ ಸರಿ ರೀ.
ये कौन सा है? वो सेल्फी।
अनमोल खा ले बेटा, अभी बस खाना बना रहे, फिर खाना खा लेना. दोनों में जल्दी जल्दी खाओ, खत्म करो. बिक्कू आई थी ना? हाँ मिक्कू ಜಲ್ದಿ ಜಲ್ದಿ ಮಾಡ್ಕೊಡು.
ಆಯ್ತು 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 ಆಯ್ತು.
ಅವ್ರ ಪಪ್ಪನೂ ಕೆಲಸ ಮಾಡ್ತಾರೆ, ಈಗ ನಾನು ಜಲ್ದಿ ಜಲ್ದಿ ಅಡುಗೆ ಮಾಡ್ಕೊತೀನಿ. ಹಾ ಮಿಕ್ಕು ಅದ್ರೊಳಗೆ ಹಾಕಿ ನೋಡು, ಕಟ್ ಮಾಡಿ ಅದ್ರೊಳಗೆ ಹಾಕದದ ಏನು? ಹಾ ಪಟ ಪಟ. ತೋ ನೋಡ್ರಿ ಪೂರಾ ಇಲ್ಲಿ ನೋಡ್ರಿ ಇದು ಮ್ಯಾಗಿಂದ ಎಷ್ಟು ಪೂರಾ ಇದು ಆಗ್ಬಿಟ್ಟದ, ನೀರು ಸೋರ್ ಸೋರ್ ಕೇಸಿನ ಸ್ಮೆಲ್ ಬರ್ಲತ್ತದ. ಕಿಟಕಿನೇ ಓಪನ್ ಮಾಡ್ಬಿಟ್ಟೇನಿ, ಬೇಡ ಬೇಡ ಕಿರಿಕಿರಿ ಅಂತ. ಇಲ್ಲಿ ನೋಡ್ರಿ ಈಗ ಬಟ್ಟಿನೂ ಎಲ್ಲ ಚಂದನತ್ತ ನೀಟಾಗಿ ಮಡ್ಚಿ ಮಾಡ್ಕೇಸಿನ ಇಟ್ಬಿಟ್ಟಿನಿ. ಮತ್ತೆ ಈ ಕಡೆ ತೆಳಗಿಂದ ಎಲ್ಲ ಒತ್ತಾಟಿ ಮಾಡಿ ನೀಟ್ ಮಾಡ್ಕೇಸಿನ ಇಟ್ಟಿನಿ. ಜಲ್ದಿ ಜಲ್ದಿ ಈಗ ಪಲ್ಯ ಪಾಣ ಮಾಡ್ಕೋತೀನಿ. ಸಾರಿ ಇವ್ರಿಗೆ ಫೋನ್ ಬೇಕು, ಯಾಕಂದ್ರೆ ಇದ್ರಾಗೆ ಪ್ರಾಜೆಕ್ಟ್ ಅದ ರೀ ಅವ್ರದ್ದು.
ಅದಿನ್ ಮಮ್ಮಿಗೆ ಪಾಪಳಿಗೆ ತೈಲ ಇಸ್ಲತ್ತಾಳ.
ತಲಾಯಿಸ್ಲತ್ತಿಲ್ಲ, ಫ್ರೈ ಮಾಡ್ಲಕತ್ತೀನಿ ಈಗನ.
ಫ್ರೈ ಮಾಡ್ಲತ್ತಿದ್ದಿ.
ಆಯ್ತು, ಊರಿಗ್ಲೆ ತಂದಿ ಪಾಪಡ್ ಖಲಾಸ್ ಮುಗೀತು. ಒಂದಿಷ್ಟು ಆರತಿ ಭಾಬಿ ಕೊಟ್ಟಿದ, ಒಂದಿಷ್ಟು ನಾವು ತಗೊಂಡಿದ್ವಿ. ಆಯ್ತು, ಇದು ಖಲಾಸ್ ಅದು ನೋಡ್ರಿ ನಮ್ಮ ಮನ್ಯಾಗ. ಯಕಡ್ ಮಿಕ್ಕು ನೀ ಫೋನ್ ಏನೋ ಎಣ್ಣೆಗೆ ಹಾಕ್ಬೇಕಲ್ಲಕತ್ತಿದ ಏನಮ್ಮ?
ಗ್ಯಾಸ್.
ಸೊ ಇದ್ರಾಗೆ ಸಾರ್ ಮಾಡ್ಬೇಕಲ್ರಿ, ಅದಕ್ಕೆ ಈಗ ಪಟ ಪಟ ಇದ್ರಾಗೆ ಈಗ ತಾಳಸ್ಕೊಲತ್ತೀನಿ. ಒಂದಿಷ್ಟು ಹಪ್ಪಳ, ಅನ್ನ ಸಾರ. ಅವ್ರ ಅನ್ನ ಸಾರ ಉಣ್ತೀನಲ್ಲಕತ್ತಾರ. ಯಾವ ಸಾರು ಬೇಕು ಮಿಕ್ಕು ನಿನಗ?
ತೊಗರಿ ಬೇಳೆ ಸರ್.
ಕೇಳಿ ಅಲ್ಲಿ ಭಾಂಡೆ ತೋರ್ಸಲ್ಗೇನ. ಅಲ್ಲಿ ಭಾಂಡನೂ ತೊಳಿಬೇಕ್ರಿ. ಸಾರಿಗೆ ತೊಳ್ ಸರ ಸರ ಭಾಂಡ ತೊಳ್ಕೊತೀನಿ. ಆಮ್ಯಾಗ ಇವ್ರಿಗೆ ಊಟ ಕೊಟ್ಟು ಆಮ್ಯಾಗ ಮೈ ತೊಳ್ಕೊತೀನಿ ರೀ ನಾ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಏನ್ ಮಾಡ್ಲತ್ತಳ ಗೊತ್ತಾಗಲ್ಲ. ಏನ್ ಮಾಡ್ಲತ್ತ ಮಮ್ಮಿ?
ನಾ ನಾ ಭಾಳ ವಿಶೇಷ ಕಾರ್ಯಕ್ರಮಗಳು ಮಾಡ್ಲಕತ್ತೀನಿ ರೀ ಫ್ರೆಂಡ್ಸ.
ಎಸ್.
ಒಂದಿಷ್ಟೀಗ ರವಾನು ಹುರ್ಕೇಸಿಂದ್ರ ಇಡ್ಲಕತ್ತೀನಿ, ಯಾಕಂದ್ರೆ ನಮ್ಮ ಮನಿಗೆ ಒಬ್ರು ಗೆಸ್ಟ್ ಹೊಂಟಾರ್ರಿ. ಯಾವ ಗೆಸ್ಟ್ ಏನು ಏನ್ ಸುದ್ದಿ ಅಂತ ಕೇಸಿ ನೀವು ವಿಡಿಯೋ ಕಂಟಿನ್ಯೂ ಆಗಿ ನೋಡ್ರಿ, ನಿಮಗೆ ಗೊತ್ತಾಗ್ತದ. ಇದಕ್ಕೆ ಹುರ್ದು ಇಟ್ಕೋತೀನಿ, ಯಾಕಂದ್ರೆ ಇಂಡಕ್ಷನ್ ಮ್ಯಾಗೆ ಹುರ್ಕೊಲಕತ್ತೀನಿ. ಸ್ಟೀಲಿನ ಬೋಗಣಿ ಎಡ್ಡೆ ಅವರಿ, ಅದ್ರಾಗ ಎಣ್ಣೆ ಆಗ್ಯದ, ಅದ್ರಾಗ ಒಂದ್ ಬಜ್ಜಿ ಗಿಜ್ಜಿ ಮಾಡ್ಬೇಕಲ್ಲತ್ತೀನಿ. ಅದಕ್ಕೆ ಇದ್ರಾಗೆ ಸಾರು ಮಾಡ್ಕೋತೀನಿ. ಇದು ಫ್ರೈ ಮಾಡ್ಕೊಂಡು ತಕೊಂಡು ಇದ್ರಾಗ ಸಾರು ಖಾನ ಹೊಡ್ಕೋತೀನಿ ನೋಡ್ರಿ ಫ್ರೆಂಡ್ಸ್. ಈಗ ಮಸ್ತನತ್ತ ಈಗ ನೋಡ್ರಿ ಅಡ್ಗೆ ರೆಡಿ ಆಗ್ಯದ. ಈಗ ಊಟದಾಗ ಏನದ ಅಂದ್ರೆ ನೋಡ್ರಿ, ಹಪ್ಪಳ ಮಾಡ್ಕೊಂಡಿನಿ, ಮತ್ತು ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಬ್ಯಾಳಿ ಸಾರು ಮಾಡ್ಕೊಂಡಿನಿ, ಉಪ್ಪಿನಕಾಯಿ ವಿತ್ ರೈಸ್ ಅದ ನೋಡ್ರಿ ಊಟಕ್ಕೆ. ಬರ್ರಿ ಈಗ ಊಟ ಮಾಡಮಂತ. ಇಲ್ಲಿ ನೋಡ್ರಿ, ಈ ಸಾಬ್ ಇಲ್ಲಿ ಕೂತಾನ, ಅವ್ರ ಪಪ್ಪ ಅಂದಾರ ವಾಶ್ರೂಮ್ಗೆ ಹಾರ್ಬಿಟ್ಟಾರ. ಅನ್ಮೋಲ ಮತ್ತೊಂದು ಚಿಕ್ಕಣ್ಣ ಇಲ್ಲಿ ಕುಂತಾರ. ತೊಬ್ಬರ್ರೀಗ ಊಟ ಮಾಡಮ್ರಿ. ನೋಡ್ರಿ, ನಮ್ಮ ಮೂರು ಮಂದಿ ಅಣದ್ರ ಮಸ್ತನತ ಶಿಸ್ತನತ ಊಟ ನಡೆದ ಸಾಬ್ರದು. ಚಿಕ್ಕು ಮಿಕ್ಕು ಕೆಸ ಬನ?
ಬನ.
ಅನ್ಮೋಲ್ ಭಾಯಿ ಕೆಸ ಬನ?
बढ़िया।
ಬಡಿಯ ಫುಲ್ ನಾಚ್ಕೋತಾನ್ರಿ ಅವ. ಏನ್ರಿ ಕೆಲಸ ಕಾರ್ಯನೇ ಮುಗಿಯಲಾಗ್ಯದ್ರಿ ಸಂತೋಷ ಅಂದು.
ಏನ್ ಮಾಡ್ತಿ ಮತ್ತ?
ನಂದು ನೋಡ್ರಿ ಎಲ್ಲ ಕೆಲಸ ಇತ್ತು, ಎಲ್ಲ ಇತ್ತು, ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡ್ ಬಿಟ್ಟಿನ್ರಿ. ಈಗ ಕಟ್ನೀರ್ ನೋಡ್ರಿ,
ಹಾ.
ಜಸ್ಟ್ ಇನ್ನ ಈಗ ಸ್ನಾನ ಮಾಡ್ಕೊಂಡ್ ಬಂದೀನ್ರಿ ನಾ ಈಗ.
ಹ್ಮ್.
ಕಣ್ ತೆಳಗ್ ನೋಡ್ರಿ ಈಗ
ಹಲೋ.
ನಮ್ಮ ಚಿಕ್ಕ ಅಂದ್ರೆ ಅಲ್ಲಿ ಕುಂತು ಬಿಟ್ಟಾನ. ಅನ್ಮೋಲ್ ಜೊತೆ ಕೆಲಸ ಮಾಡ್ತೇನೆ. ಜಸ್ಟ್ ಅನ್ಮೋಲ್ ಹೋದನ, ಈಗ ಅವ ಇನ್ನ ಅಲ್ಲೇ ಮಾಡ್ಕೋತೆ ಕುಂತಾನ ಕೆಲಸ.
ನಾಳೆಗೆ ಬರ್. ಹಾ.
ಏನು ಫ್ಯಾನ್ ಚಾಲು ಮಾಡಲಿ? ಬಂದ್ಯಾಕೆ ಮಾಡ್ತೀವಿ ಒಂದು
ಹ್ಞೂ, ಅಲ್ಲಿ ನಮ್ಮ ಫ್ರೆಂಡ್ ವೆಡ್ಡಿಂಗ್ ನಡ್ದಾವಂತ,
चाकू दे दो, चाकू एक चम्मच दे दो, एक चम्मच।
ಆಯ್ತು. ಈಗ ನೋಡಿ ಅಲ್ಲಿ ಸಾಮಾನೆಲ್ಲ ಇಲ್ಲಿ ಬಂದು ಬಿಟ್ಟಾವ.
चम्मच
ನಂಬರ್ ಬೇಕಾಗಿತ್ತು.
ಇಲ್ಲಿ ಕುಂತಿದ್ರು, ಅಲ್ಲಿ ಕೌದಿ ತಂದು ಇಟ್ಟಿನಿ.
चम्मच।
ಮತ್ತಂದ್ರೆ ಬಟ್ಟೆ ಎಲ್ಲ ಮಡ್ಚಿ ಇಟ್ಬಿಟ್ಟಿನಿ. ಚಮಚ ಬೇಕು.
हाँ।
ಈಗ ಭಾಂಡೆ ಎಲ್ಲ ಚಂದ ನೀಟಾಗಿ ತೊಳೆದು ಇಟ್ಬಿಟ್ಟಿನಿ. ಮತ್ತಂದ್ರೆ ಈಗ ಕಿಚನು ಎಲ್ಲ ಚಂದ ಸಾಫ್ ಮಾಡಿ ಈ ಕಡೆನೂ ಎಲ್ಲ ತೊಳ್ಕೊಂಡು ಮಾಡ್ಕೊಂಡು ಇಟ್ಬಿಟ್ಟಿನಿ. ಅವ್ರು ಬಂದಾಗ ಎಲ್ಲ ಮಾಡೋದ್ರಿ, ಹೌದಿಲ್ಲ? ಈ ಕಡೆ ಈಗ ಜಲ್ದಿ ತೆಗಿಲಿದೀವೆಲ್ಲ
ನಾಳೆಗೆ ಏನ್ ಮಾಡ್ತಾರ?
अरे नहीं, तो दूसरा दो, शार्प होना चाहिए बहुत।
ಸಾಮಾನುಗಳು. ಶಾರ್ಪ್ ಅಲ್ಲ.
हाँ।
मेरी भी वैसे भी तबीयत ठीक नहीं है, मैं भी नहीं रुकूंगा।
ನೋಡ್ರಿ ನಮ್ಮ ಚಿಕ್ಕಣ್ಣ ನೋಡ್ರಿ ಅಲ್ಲಿ ಏನೋ ಮಾಡ್ಯಾನ ಮಸ್ತನತ್ತ ಈಗ ಪ್ರಾಜೆಕ್ಟ್ದಾಗ.
नहीं, कोरोना नहीं है।
ಚಿಕ್ಕು ತೋರ್ಸಮ್ಮ, ಏನು ಮಾಡಿದಿ? ಹ್ಞೂ
बुक बुक मार्क स्टिक।
हाँ,
ಹ್ಞೂ ಮಸ್ತ್ ಅದ ನೋಡಮ್ಮ, ಚಂದ ಕಾಣಿಸ್ಲಕತ್ತದ ಅದೆಲ್ಲ.
ठीक है,
ಹಿಂಗೆ ಮಾಡಿ ಇಷ್ಟು ಇನ್ನ ಎಷ್ಟು ದಿನ ಬೇಕು ಮಾಡ್ಲಕ್ಕ? ಇನ್ನ ಇಷ್ಟು ಕಂಪ್ಲೀಟ್ ಆಗ್ಬೇಕಂದ್ರೆ?
<coughs> मैं लेके आता हूँ।
ಭಾಳ ದಿನ.
सात बजे निकलूंगा मैं यहाँ से, तुम कितने बजे
ಭಾಳ ದಿನ.
ಹ್ಞೂ ಇವಂದ್ರೇನ ಖರೆ ಹೇಳ್ತೀನಿ ರೀ, ಇವ್ನಿಗೆ ಎಲ್ಲರೇ ಒಯ್ದು ಒಕ್ಕಾಟ ಬರ್ತೀನಿ ರೀ.
निकलोगे?
ನನಗೆ ಅಟ್ಟು ತಾಪ್ ಹೊಂಟದ್ರಿ ಈಗ.
तो एक काम करो, तुम जैसे निकलोगे ना मुझे बता देना।
ನೋಡ್ರಿ, ಯಾರು ಬರೋರಿದ್ದಿರೋ ಅವ್ರೇನ ಬಂದಿಲ್ರಿ, ಅವ್ರೇನ ಹೊರಗೆ ತಿರ್ಗಾಡಕ್ಕೆ ಹೋಗ್ಯಾರಂತ. ಸೊ ಅದಕ್ಕೋಸ್ಕರ ಏನ ಯಾವಾಗ ಬರ್ತಾರೆ ಏನು ಮಾಡ್ತಾರೋ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ್. ಸೊ ರೆಡಿ ಅದು ಹಾಕಿ ಹಸಿರು ನಾ ಶಿಸ್ತನಂತ ಮಕ್ಕೊಂಡ್ಬಿಟ್ಟಿದ್ದು ನೋಡ್ರಿ. ತಲೆ ಅಂದ್ರೆ ತಲೆ ಶಡ್ಲಿಗತ್ತದ್ರಿ. ಎಲ್ಲಿ ನನ್ನೊಂದು ಸೋನ ಫುಲ್ ಚಂತನೇ ಕೆಲಸ ಕೆಲಸ ಆದಂಗೆ ಆಗ್ಬಿಟ್ಟದ ನನಗೆ. ಸೊ ನಂಗೆ ಕಂಟಿನ್ಯೂ ಆಗಿ ಕೆಲಸ ಮಾಡ್ದಲ್ಲಿ ನನಗೆ ಆರಾಮೇ ತಪ್ತದ ನೋಡಿ. ಅದಕ್ಕೆ ನಾ ಯಾವಾಗೂ ನಿಂತು ಕೂತು ನಿಂತು ಕುಂತನೇ ಕೆಲಸ ಮಾಡ್ತೀನಿ. ಸಂತೋಷ್ ಬಾಲ್ ಫ್ರೆಂಡ್ ಬಾಲ್ ಹೋಗ್ಯಾನ, ಅವನು ಬಾ ಬಾ ಅಂತಂದ್ರೆ ಅವನೇನ ಬರಲಾಗೇನು, ಬರ್ತೀನಿ ಬರ್ತೀನಿ ಅಲ್ಲದನ. ಆಲ್ರೆಡಿ ಟೈಮಿಗೆ ಎಂಟು ಆಲಕ್ಕೆ ಹೊಂಟದ್ರಿ ಫ್ರೆಂಡ್ಸ್, ಏಳುವರೆ ಹಂಗೆ ಆಲತ್ತದ. ಚಿಕ್ಕು ಮಿಕ್ಕು ಇಬ್ರು ತೆಳಗೆ ಆಟ ಆಡಕ್ಕೆ ಹೋಗ್ಬಿಟ್ರೆ ಹೇಳಕ್ಕೆ ನಂಗೆ ಎಬ್ಬಿಸಿ. ಗುಣ ಏನೋ ಹಿಟ್ಟದು ಏನೋ ನಾದಿದಿಲ್ಲ, ನಾಷ್ಟಾದು ಮಾಡ್ಬೇಕಂದಿದ್ದಾವೆ, ಏನೂ ಮಾಡಲಿಲ್ಲ. ಅವ್ರು ಬಂದಾಗೆ ಮಾಡ್ಬೇಕಂತ ಸುಮ್ಮ ಕುಂತು ಬಿಟ್ಟಿದೆ. ತೋ ನೋಡಮ್ರಿ, ಇನ್ನೊಂದು ಅರ್ಧ ಗಂಟೆದಾಗ ಬರ್ತೀನಿ ಅಂತಂದ್ರೆ ಅಗರ್ ಸರಿ I hope ಬಂದ್ರಂದ್ರೆ ಓಕೆ, ಇಲ್ಲ ಅಂತಂದ್ರೆ ಪರವಾಗಿಲ್ಲ. ಹೆಂಗೆ ಏನೋ ಅನ್ನ ಸಾರದು ಅದ, ರೊಟ್ಟಿ ಅವ ರೀ, ಮತ್ತು ಚಿಕನ್ ಕಬಾಬ್ ಅವ ಅಲ್ರಿ, ಇದು ಚಿಕನ್ ಚಾಪ್ ಅದ, ಇದೇ ಫ್ರೈ ಮಾಡ್ಕೆಸಿನ ಬಿಟ್ಬಿಡ್ತೀನಿ. ಈಗ ಒಂದಿಷ್ಟು ಚಟ್ನಿ ಅದು ಮಾಡ್ಕೊಂಡ್ಬಿಡ್ತೀನಿ ರೀ ಕಬಾಬ್ ಜೊತೆ ತಿನ್ಲಕ್ಕ ಅವ್ರಿಗೆ. ಸಂತೋಷನೂ ಅಲ್ಲತ್ತ ನಂಗೆ ಕಬಾಬ್ ಬೇಕಂತ ಕೆಸಿನ. ಸೊ ಅದೇ ಮಾಡ್ಕೊಂಡ್ಬಿಡ್ತೀನಿ. ನಂಗೆ ಎಲ್ಲಿ ನಿದ್ದೆ ಹೊಂಟದ, ಲಿಟರ್ಲಿ ಜಗ್ಗಿ ನಿದ್ದೆ ಹೊಂಟದ ನನಗೆ. ನೋಡ್ರಿ ಫ್ರೆಂಡ್ಸ್, ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ dhaniya pudina chutney ಮಾಡ್ಕೊಲತ್ತೀನಿ. ಅದಕ್ಕೋಸ್ಕರ ಪುದೀನ ತೊಗೊಂಡಿನಿ, ಕೊತ್ತಂಬರಿ, ಮತ್ತಂದ್ರೆ ಇದ್ರಾಗ ಉಪ್ಪು ಹಾಕೊಂಡಿನಿ, ಟಮಾಟ ತೊಗೊಂಡಿನಿ, ಉಳ್ಳಾಗಡ್ಡಿ ತೊಗೊಂಡಿನಿ, ಮತ್ತಂದ್ರೆ ಸ್ವಲ್ಪ ಪುಟಾಣಿ ಹಾಕೊಂಡಿನಿ, ಬೆಳ್ಳುಳ್ಳಿನೂ ಹಾಕೊಂಡಿನಿ. ಈಗ ಏನು ಮಾಡ್ತೀನಿ ಅಂದಾಗ ಮೊಸರು ಹಾಕಿಸಿನಾಗ ಚಂದನತ್ತ ಈಗ ಮಿಕ್ಸಿ ಮಾಡ್ಕೊತೀನಿ.
ಬರ್ಲತ್ತಾರ? ಹ್ಮ್.
ಅವ್ರು ನಾಳೆಗೆ ಬರ್ತಾರಂತ ಇರ್ಲಾಕ್ ಬಿಡು. ನೋಡ್ರಿ, ಅವ್ರು ಬರ್ತಾರಂತ ಈಗ ಎಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ. ಶೇಂಗಾ ಹುರಿದಿಟ್ಟೀನಿ, ರವಾ ಹುರಿದಿಟ್ಟೀನಿ, ಈಗ ಕಡ್ಲಿ ಹಿಟ್ಟೆಲ್ಲ ಇದು ಮಾಡಿಟ್ಟಿದ್ದೆ ನಾನು ಬಜ್ಜಿ ಮಾಡ್ಬೇಕಂದ್ರೆ ಹಪ್ಪಳ ತಾಸಿಟ್ಟಿದ್ದೆ. ಬಟ್ ಪರವಾಗಿಲ್ಲ, ನಾಳೆಗೆ ಬರ್ತೀನಿ ಅಂದ್ರೆ ಓಕೆ, don't worry, ಮಾಡ್ಕೊಂಬ್ರಿ ಚಟ್ನಿ ಈಗ.
ನೋಡ್ರಿ ಗೈಸ್, ಇನ್ ಮಮ್ಮಿಗೆ ಚಟ್ನಿ ಮಾಡ್ಲತ್ತಾರ.
ಏನು
ಮಮ್ಮಿ, ಎದ್ರ ಸಲ ಚಟ್ನಿ ಮಾಡ್ಲತ್ತಿ?
ಚಟ್ನಿ ಬಜ್ಜಿ ಸಲುವಾಗ್ನು ಆತದ, ಮತ್ತಂದ್ರ ಈಗ ಕಬಾಬ್ನು ಮಾಡ್ಬೇಕಲ್ಲತ್ತೀನಲ್ಲ, ಅದಕ್ಕೂ ಆತದ.
ಹಾ.
ಸೊ ಇದ್ರಾಗ ಈಗ ಮೊಸರು ಹಾಕೊಲಕತ್ತೀನಿ ರೀ ನಾನು.
ಓಹೋ.
ಮಿಕ್ಸರ್ ನೋಡಿ ಪೂರಾ ಗಾಣಂಗ್ ಗಾಣ ಆತದ ನಮಗೆ. ಅಲ್ಲಿ ಕೈಂಚಿ ಇಟ್ಟಿದಲ್ಲದು ಎಲ್ಲದ, ಅದರ ನಮ್ಮ ಕೈಂಚಿ ಮಂಡಾಗಿದೆ ಫ್ರೆಂಡ್ಸ್. ಅಲ್ಲಿ ಇನ್ನೊಂದು ತೊಗೊಂಬ.
ಗೈಸ್, ಇನ್ ಮಮ್ಮಿಗೆ ನಮ್ಮ ಸೊಲಾಗ ಕಬಾಬ್ ಆ, ಅದು ಫ್ರೈ ಮಾಡ್ಕೆ ಕೊಡ್ಲತ್ತಾಳ ಅಲ್ಲ ಮಮ್ಮ?
ಹ್ಮ್ ಮತ್ತೆ ನೋಡಿ ಈಗ ಮಸ್ತ್ ಅಂತ ನೋಡಿ, ಚಟ್ನಿನೂ ರೆಡಿ ಮಾಡಿ ನೋಡ.
ಚಟ್ನಿ ಬಿ ಆಯ್ತು ರೆಡಿ.
ಈಗ ಚಟ್ನಿನೂ ರೆಡಿ ಆಗ್ಯದ್ರಿ. ಇಲ್ಲ ಇದ್ರ ಈಗ ಕಬಾಬ್ ಕಟ್ ಮಾಡ್ಲಕತ್ತೀನಿ ರೀ ಫ್ರೆಂಡ್ಸ್. ಈಗ ಜಲ್ ಜಲ್ದಿ ಇವಿಷ್ಟು ಈಗ ಕಬಾಬ್ ಕಟ್ ಮಾಡಿ ಫ್ರೈ ಮಾಡ್ಬಿಡಮ್ರಿ. ಅಲ್ಲಿ ಹಂಚಿ ಬಿ ಗರಂ ಆಲತ್ತದ ನೋಡ್ರಿ ಅಲ್ಲಿ.
ಕುದಿ ಕುದಿ.
ಹ್ಞೂ ಹ್ಯಾಪಿ ಬರ್ಡೇ ಅಲ್ಲ, ಹ್ಯಾಪಿ ಬರ್ಡೇ ಅನು.
Happy birthday Ambika, happy birthday kebab, <laughs> happy birthday chicken kebab and Ambika, happy birthday to you.
Thank you, thank you, thank you, thank you so much.
ಫ್ರೆಂಡ್ಸ್, ಈಗ ಮಮ್ಮಿ ಎಲ್ಲ ಕಟ್ ಮಾಡ್ಕೊಂಡಳ.
ಹ್ಮ್ ಉಳ್ಳಾಗಡ್ಡಿನೂ ಕಟ್ ಮಾಡಿ ಇಟ್ಟದ ನೋಡ್ರಿ ಫ್ರೆಂಡ್ಸ್.
ಹ್ಮ್
ಏನ್ ಮಾಡ್ತೀನಿ ರೀ, ಮಸ್ತ್ ಅನ್ನತ್ತ ಈಗ ಹಂಚ್ ಗರಂ ಆಗ್ಯದ್ರಿ. ಫಸ್ಟ್ ಕಬಾಬ್ ಹಾಕೊಂಬ್ರಿ, ಆಮ್ಯಾಗ ಮ್ಯಾಗಿನ ಮತ್ತೆ ಎಣ್ಣೆ ಹಾಕಂಬ್ರಿ ಇದಕ್ಕೆ. ಇದ್ರಾಗ ನೋಡಿ ದೊಡ್ಡ ಹಂಚ ಇಟ್ಟಿದಕ್ಕೆ ಫಾಯ್ದಾನು ಐತ್ ನೋಡ್ರಿ. ಒತ್ತಾಟಿ ಕಬಾಬ್ ರೆಡಿ ಆತ. ಇನ್ನ ಎರಡು ಇಟ್ಟಿನಿ, ನಿಮ್ಮಿಬ್ಬರಿಗೆ ನಾಳೆಗೆ ಮಾಡ್ಕೊಡ್ತೀನಿ, ಓಕೆನಾ?
ಹ್ಮ್ ಎದರ್ ಜೊತೆ ಎದರ ಜೊತೆ
ಈ ಕಡ್ಲಿ ಹಿಟ್ಟು ಎಲ್ಲಿ ಇಡ್ಲಿ ಸುಮ್ ಹಂಗೆ <coughs> ಚಟ್ನಿ ಮಾಡಿಟ್ಟಿನಲ್ಲ
हम्म हम्म हम्म
ಹಂಗೆ ತಿನ್ನಿ.
या तो अगर आप आप, आप भी खाओगे कल, आप
ಹಾಂ, ನಾನು ನೋಡ್ತೀನಿ. ಏ, ಇದು ಚಮಚನೇ ಇಲ್ಲ.
अगर आपको खाना है तो छोटे कर देना, नहीं तो हम दोनों ना बड़े बड़े पीसेस से खाएंगे, ठीक है मक्की?
Okay, done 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 done.
ನೋಡಿ ಫ್ರೆಂಡ್ಸ್, ಮಮ್ಮಿ ಎಣ್ಣೆ ಹಾಕ್ಯಾಳ. ಆಮೇಲೆ ಸ್ಮೆಲ್ ಹೆಂಗ ಹೊಂಟದ ಹೇಳಿ, ಅದು ಬುರ್ಜಿ ಬುರ್ಜಿ ಟೈಪ್.
ಹ್ಮ್ ಹ್ಮ್ ಮತ್ತೆ ಇದ್ರಾಗ ಕಬಾಬ್ ಮಾಡ್ತಾರ ನೋಡು, ಈಗ ಚಿಕನ್ ಕಬಾಬ್ ಮಾಡ್ತಾರಲ್ಲ, ಸೊ ಬೋನ್ಲೆಸ್ ಚಿಕನ್ ತಗೋತಾರ.
ಹ್ಮ್
ಇದ್ರಾಗ ಏನ್ ಮಾಡ್ತಾರ ಅಂದ್ರ ಉಪ್ಪು ಮತ್ತಂದ್ರ <coughs> ಕೊತ್ತಂಬರಿ, ಪುದೀನಾ, ಮತ್ತಂದ್ರ ಏನಂತಾರ ಹ್ಮ್ ತತ್ತಿ ಎಲ್ಲ ಹಾಕಿ ಚಿಕನ್ ಹಾಕಿ ಏನ್ ಮಾಡ್ತಾರ, ಇದಕ್ಕ ಗ್ರೈಂಡ್ ಮಾಡ್ತಾರ, ಅಂದ್ರೆ ಮಿಕ್ಸಿ ಮಾಡ್ತಾರ.
ಹ್ಮ್ ಹ್ಮ್
ಯಾವ್ಯಾವ ಬೇಕು ಚಿಕನ್ ಮಸಾಲ ಅದು ಇದು ಎಲ್ಲ ಹಾಕಿ ಮಸಾಲೆಗಳು.
ಹ್ಮ್
ಆಮ್ಯಾಗ ಏನ್ ಮಾಡ್ತಾರ, ಇದಕ್ಕ ಹಿಂಗ ಇದಕ್ಕ ಒಂದ್ ಕಟ್ಗಿ ತಗೊಂಡು ಅದಕ್ಕ ಕಬಾಬ್ ಮಾಡ್ದಂಗ ಮಾಡ್ಕೇಸಿ ಸ್ಟೀಮ್ ಮಾಡ್ತಾರ.
ಅಚ್ಚಾ.
ಸೊ ಇದಕ್ಕಂತ ಚಿಕನ್ ಕಬಾಬ್. ನೋಡ್ರಿ ಫ್ರೆಂಡ್ಸ್, ಈಗ ನಾವೆಲ್ಲರೂ ಕಲ್ತ್ಕೇಸಿಂದ್ರ ಊಟ ಮಾಡಕತ್ತೀವಿ. ಬರ್ರಿ ಈಗ ಊಟ ಮಾಡಮಿ. ಮಸ್ತನತ ಊಟದಾಗ ಏನದ ಅಂದ್ರ ನೋಡ್ರಿ, ಇಲ್ಲಿ ಚಿಕನ್ದು ಚಾಪ್ ಅದ ನೋಡ್ರಿ, ಚಿಕನ್ ಕಬಾಬ್ ಟೈಪ್ ಅದ ರೀ. ಮತ್ತಂದ್ರ ಉಳ್ಳಾಗಡ್ಡಿ ಅದ ರೀ, ಮತ್ತಂದ್ರ dhaniya pudina chutney, ಟಮಾಟ ಮತ್ತು ಮೊಸರಕ್ ಮಸ್ತನತ ಮಾಡ್ಕೊಂಡಿನಿ. ಮತ್ತು ಬ್ಯಾಳಿ ಸಾರು ಅದ ರೀ, ಮತ್ತು ರೈಸ್ ಮತ್ತಂದ್ರ ರೊಟ್ಟಿ ಅದ ನೋಡ್ರಿ. ಬರ್ರಿ ಫ್ರೆಂಡ್ಸ, ಮಸ್ತನತ ಶಿಸ್ತನತ ಊಟ ಮಾಡಮಂದ್ ಬರ್ರಿ. ಈಗ ನೋಡ್ರಿ, ಈಗ ಎಲ್ಲರದು ಪ್ಲೇಟ್ ಹಚ್ಚಿನಿ ಈಗ ಮಸ್ತನತ ನಾಲ್ಕು ಜನದು. ಸೊ ಈಗ ಕಬಾಬ್ ಪಾರ್ಟಿ ನಡೆದ ನಮ್ಮ ಇಕ್ಕೂರೆ ಫುಲ್ ಫಾಸ್ಟ್ ಅವಾಗಿನ ಹಿಡಿದು ಜಡ್ಲಿ ತನ ಹಾಕೋ ಟೈಮ್ನಾಗ ಹಿಡಿದು. ತೊ ಬರ್ರಿ ಈಗ ಮಸ್ತನತ ಶಿಸ್ತನತ ಕಬಾಬ್ ತಿನ್ನಾಮಿ.
ನೋಡ್ರಿ ಕಬಾಬ್ ನಡೀತಂದು.
ಹ್ಮ್ ಚಟ್ನಿ ಹೆಂಗಾಗ್ಯದ?
ಚಟ್ನಿ ಬಿಡು, ಇವು ಫುಲ್ ಕ್ರಿಸ್ಪಿ ಆಗ್ಯಾವ,
ಹ್ಮ್
ಕುರುಮ್ ಕುರುಮ್ ಆಗ್ಯಾವ ರೀ.
ಚಟ್ನಿ ಟೇಸ್ಟ್ ಹೇಳಿ, ಅದ್ರ ಹೊರಗಿಂದ ಬಂದಂದ್ರು ಕುರುಮ್ ಕುರುಮ.
ಅರೆ ಚಟ್ನಿ ಭಾರಿ ಆಗ್ಯದ. ಶಿಖಾ
हाँ, बहुत अच्छा बना है।
कैसे बा?
ಅವಾಗೇನು ಹಿಡಿದಿಲ್ಲ ಹತ್ರ ಮಾಡಕತ್ತಾಗೇನು ಹಿಡಿದು ಎರಡೆರಡು ಎರಡೆರಡು ಬ್ರೆಡ್ ಮ್ಯಾಗ ಹಚ್ಕೊಂಡು.
ಹ್ಮ್
ಚಂದ ಅದಲ್ಲ ಮಾಮ?
ಮಸ್ತ.
ಅವ್ರಿಬ್ರು ಚಂದ ಮಸ್ತ್ ಅಂತ ತಿನ್ನಿರಿ, ಅದೇ ಖುಷಿನ ಒಂದು ದೊಡ್ಡದು ಒಂದು ನಮಗೆ.
ಹ್ಮ್.
ಅವ್ರು ಊಟ ಮಾಡೋದು ಸಾಕು ನಮಗೆ. ಇಲ್ಲಿ ನೋಡ್ರಿ, ಇಬ್ಬರು ಸಾಬರ್ದು ಮಸ್ತನತ ಊಟ ಆಗ್ಬೇಕ್ರ ಐಸಿಮ್ ಪಾರ್ಟಿ ನಡ್ದದವ್ರಿ ಇದು. ಏನ್ರೋ
लग रहा है दूध है ये, है ना?
अबे वो चोको
ಭಾರಿ ಲಕ್ಕಿ ಇದ್ದೀರಲ್ಲ ಅಣ್ಣ ನೀವೇ. ಆ
क्या
चोकोबार का है।
ಮಸ್ತ ಲಕ್ಕಿ ಇದ್ದೀರಲ್ಲ ಇಬ್ರು. ಹ್ಮ್
ಲಕ್ಕಿ ಇಲ್ಲ, ಅನ್ಲಕ್ಕಿ.
ಹೌದು.
ಅಗನಿ ಟ್ರೈ ಮನ್ಸ್ ಮೋರ್ ಬಂದಿತ್ತು.
ಹಾಂ. ಅಯ್ಯಯ್ಯೋ.
ಏ ಟ್ರೈ ಮನ್ಸ್ ಮೋರ್ ಅವ್ರದ್ದು.
ಹಾಂ.
देख लो.
ಹ್ಮ್ ನಲ್ರಿ ಮಾರ್ ಜಲ್ದಿ.
ಪರವಾಗಿಲ್ಲ ಪರವಾಗಿಲ್ಲ, ತಿನ್ ತಿನ್ ತಿನ್ರಿ. ಊಟ ಆದ್ವಾಗ ಮಸ್ತ್ ತಣಾಗ ಐಸ್ಕ್ರೀಮ. ಆ ಅವ್ರ ಪಪ್ಪಾರೇ ಲಾಗಫೆ ಆಗ್ಬಿಟ್ರಿ.
ಹ್ಮ್
ನಾ ಮೂರು ಮಂದಿ ವಿಡಿಯೋ ನೋಡ್ಕೊತ ಕೂತೆ.
ಇಲ್ಲಿ ಸ್ವಲ್ಪ ತಿನ್ನು.
ವಲ್ಪ ವಲ್ನ ತಿನ್ನಲ್ಲ, ಏನೋ ವಲ ವಲ್ಲನೇ ತಿನ್ನಲ್ಲ.
ಹ್ಮ್.
ನೀವೇ ತಿನ್ರಿ,
मम्मी को जुकाम हो जाएगा बे, हमें भी हो जाएगा।
ನೀವಿಬ್ರೇ ತಿನ್ರಿ. ನಾ ಗುಲ್ಫಿ ತಿಂತೀನಿ, ಕುಲ್ಫಿ ಚಂದದಲ್ಲ. ಬಡ ಬಡ ತಿಂದ್ ಕೆಸಿನ್ರ ಚಂದನತ್ತ ಬಾಯಿ ಕುಕ್ಕಳಿಸ್ಕೆಸಿನ್ರ ಮನ್ಕೋರಿ, ಓಕೆನಾ? ಏನ್ ಚಲೋ. ನಮ್ಮ ಮಿಕ್ಕು ಚಿಕ್ಕನ್ ಫುಲ್ ಡಿಸ್ಕಷನ್ ನಡೆದಾರ ಅವ್ರ ಪಪ್ಪನ ಜೊತೆ. ಮಸ್ತ್ ಅನ್ನತ್ತಾರ. ಪಪ್ಪ ಡೂಸನ್ ಬಿದ್ದಿರಿ, ಮತ್ತೆ ಬಂದ್ ಕೇಸಿಂದ್ರ ಕುಂತು ಬಿಟ್ರ ಅವ್ರ ಪಪ್ಪ. ಬಟ್ ತೋರ್ಸಪ್ಲೇ ಇಲ್ಲ, ಎಲ್ಲರೂ ಇದು ಮಾಡ್ಕೊಂಡ್ಬಿಟ್ರ. ಗರ್ಮಿ ಜಾಸ್ತಿ ಆಲತ್ತದ್ರಿ, ಫುಲ್ ಹಾಟ್ ಬಾಡಿ ಅದ ರೀ ಅವ್ರದ್ದು. ಅದಕ್ಕೋಸ್ಕರ ಅಪ್ಪ ಮಗ ಇಬ್ರು ಹಾಫ್ ಚಡ್ಡಿ ಮ್ಯಾಗ ಕುಂತು ಬಿಟ್ಟಾರ. ತೋ ಈ ವಿಡಿಯೋಗೆ ಈಗ ಎಂಡ್ ಮಾಡ್ಲಕತ್ತೀನಿ ನೋಡಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋಗಳು ಇಷ್ಟ ಆಗ್ಲಕತ್ತದ ನನಗೆ ಅನ್ಸ್ಲತ್ತ. ಆಗಸಿ ವಿಡಿಯೋ ಇಷ್ಟ ಎಲ್ಲರೂ ಏನು ಮಾಡ್ಬೇಕು ಚಿಕ್ಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹಾಂ, ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀನಿ. ತೋ ಎಲ್ಲರಿಗೂ
ಶುಭರಾತ್ರಿ, ಬಾಯ್ ಬಾಯ್.
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬೇಡಮ್ರಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡಮ್.
ನಮ್ಮವರು.
ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಿ.